ಸದ್ಯಕ್ಕೆ ರಾಜು ಅವರು ನಮ್ಗೆ ಅರಳಯ್ಯನ ಚಿಲುಮೆ ತೋರಿಸಿದ್ರು. ಅದ್ರಲ್ಲಿ ನೀರ್ ಯಾವ ತರ ಹೋಗ್ತಾ ಇರತ್ತೆ, ಕಾಲಜ್ಞಾನದಲ್ಲಿ ಬರ್ದಿರುವಂತ ವಿಷಯಗಳೇನು, ಅರಳಯ್ಯನ ಚಿಲುಮೆಗೆ ಮತ್ತೆ ಕಾಲಜ್ಞಾನಕ್ಕಿರುವಂತ ವಿಷಯ ತಿಳಿಸಿದ್ರು. ಮತ್ತೆ ಈಗ ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಜಾಗ ಬಂದು ವಿಭೂತಿ ಕಣಜ ಅಂತೆ. ನೋಡೋಣ ಆ ಜಾಗ ಹೇಗಿದೆ, ಏನದು ವಿಭೂತಿ ಕಣಜ ಅಂತ ರಾಜು ಅವರೇ ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರ ಜೊತೆ ಹೋಗೋಣ.
ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾರ ಈಗ ಬರೋರು?
ಹಾ, ಒಬ್ಬೊಬ್ರು ನಡ್ಕೋತ ಹೋಗಾರ, ನಡ್ಕೋತ ಹೋಗ್ತಾರ್ರಿ. ಇಲ್ಲಂದ್ರ ಜೀಪಿಂದ ಬಂದ್ರೆ ಒಂದ್ 1500, 2000 ಈ ತರ ಕೇಳ್ತಾರ್ರಿ.
ಇಲ್ಲಿ ಎಲ್ಲಾ ಜಾಗ ತೋರ್ಸ್ಕೊಂಡು ವಾಪಸ್
ಹಾ, ವಾಪಸ್ ಕರ್ಕೊಂಡ್ ಹೋಗ್ತಾರೆ. ಇಲ್ಲಿ ಜೀಪ್ ಮಾತ್ರ ಬರತ್ರಿ, ಜಾಸ್ತಿ ಬೇರೆ ವೆಹಿಕಲ್ ಎಲ್ಲ ಹಾಕಿದ್ರೆ ಆಗಲ್ಲ ರೀ.
ಆಗಲ್ಲ. ರಾತ್ರಿ ಹೊತ್ತು ಓಡಾಡೋರ್ಗೆ
ಏನಾಗಲ್ಲ ರೀ, ನಾವ್ ರಾತ್ರಿನೂ ಅಡ್ಡಾಡ್ತೀವ್ರಿ ನಾವು.
ಲೈಟ್
ಬ್ಯಾಟ್ರಿ ಇದ್ರೆ ಅಷ್ಟಲ್ಲ ಗಾಡಿ ಇದೆ. ಇಲ್ಲಿ ಯಾವ ಲೈಟ್ ಏನಿಲ್ರಿ ಇಲ್ಲಿ. ಇಲ್ಲಿ ಮೇನ್ ನಾವು ಓಡಾಡೋದೇ ಒಂದು ಇದನ್ರಿ, ಯಾಕಂತಂದ್ರೆ ಇದು ನ್ಯಾಷನಲ್ ಫಾರೆಸ್ಟ್ ಬರ್ತೈತ್ರಿ. ಇಲ್ಲಿ ತುಂಬಾ ಪ್ರಾಣಿಗಳು ಇರೋದ್ರಿಂದ ರೀ, ಹಾ, ಓಡಾಡಾಗಿಲ್ಲ, ರೆಸ್ಟ್ರಿಕ್ಟೆಡ್ ಇದೆ. ಇಂಥ ಜಾಗದಲ್ಲಿ ನಮ್ಮ ಸ್ವಾಮೀಜಿಯವರು 30 ವರ್ಷ ಸಾಧನೆ ಮಾಡಿದಾರೆ ಕಾಲಜ್ಞಾನದ ಬಗ್ಗೆ. ಏನ ಸ್ಟಡಿ ಅಂದ್ರೆ ಶರಣರು ಬಿಟ್ಟು ಹೋಗಿರೋದು. ಎಲ್ಲ ವಚನ ಸಾಹಿತ್ಯವನ್ನ ಎಲ್ಲರೂ ನೋಡ್ಕೊಂಡಿರ್ರಿ. ಎಲ್ಲರೂ ಅಂದ್ರೆ ಜನಸಾಮಾನ್ಯರಿಗೆ ಗೊತ್ತಾಗಿರೋದು ವಚನ ಸಾಹಿತ್ಯವನ್ನ ಮಾತ್ರ ರಕ್ಷಣೆ ಮಾಡಕ್ ಬಂದಿದಾರಂತ.
ಇಲ್ಲಿ ತನಕ ರಾಜು ಅವ್ರ ಜೊತೆ ಬೈಕಲ್ಲಿ ಬಂದ್ವಿ. ಇನ್ನ ಇಲ್ಲಿಂದ ಮುಂದಕ್ಕೆ ನಡ್ಕೊಂಡೇ ಹೋಗ್ಬೇಕಂತೆ. ಸುಮಾರು 4 ಕಿಲೋಮೀಟರ್ ಅಂತ ಹೇಳ್ತಾ ಇದಾರೆ. ಅದ್ರಲ್ಲೂ ಈ ರೂಟಲ್ಲಿ ಇನ್ನ ಬೇರೆ ಯಾವ್ದು ಆಪ್ಷನ್ ಇಲ್ಲ. ಇಲ್ಲಿ ತನಕ ಜೀಪ್ಗಳು ಬರುತ್ತೆ, ಇನ್ನು ಮುಂದಕ್ಕೆ ಬೇರೆ ಆಪ್ಷನ್ಗಳೇ ಇಲ್ಲ. ಇಲ್ಲಿಂದ ಮುಂದೆ ಆಕಳಗವಿ, ಇನ್ನ ವಿಭೂತಿ ಕಣಜ ಮತ್ತೆ ರುದ್ರಾಕ್ಷಿ ಗುಹೆ ಮೂರನ್ನು ತೋರಿಸ್ತೀವಿ ಅಂತ ರಾಜು ಅವ್ರು ಕರ್ಕೊಂಡು ಹೋಗ್ತಾ ಇದಾರೆ. ಬನ್ನಿ ಅದನ್ನ ನೋಡೋಣ.
ಹೋಗ್ಬಿಡ್ತಾವ್ರ ನಿಮ್ಮಿಂದ. ಅಷ್ಟು ಇದರಿಂದ ಔಷಧಿ ಗುಣಯುಕ್ತ ಪರಿಸರ ಇರುತ್ತೆ. ಬರೀ ಇಲ್ಲಿ ಗಾಳಿ ತಗೊಂಡ್ರೆ ಎಷ್ಟು ರೋಗಗಳು ಹೋಗ್ಬಿಡ್ತಾವ. ಇವೆಲ್ಲ ಗುಹೆಗಳು ರೀ. ಶರಣರ ಅನುಷ್ಠಾನ ಅಲ್ಲಿಂದ
ಅವಾಗ
ಹ್ಮ್.
ಇದು ಒಳಗಡೆ ಹೋಗಿ.
ಹೌದ್ರಿ, ಈ ಕಡೆ ಇದೆ.
ಒಳಗಡೆ ಯಪ್ಪ ಬೇಡ.
ಬರ್ರಿ, ಬೇಕಾದ್ರೆ ಒಳಗಡೆ ಹೋಗೋಣ. ಬೇಡ್ರಿ.
ಇದು ಈ ದಾರಿ ಮಾಡ್ಕೊಂಡ್ಬಿಟ್ಟವ್ರು ಗೊತ್ತಿಲ್ಲ.
ಇದೆಲ್ಲ ಬಂದು ಹುಡ್ಕೊಂಬಿಟ್ಟವ್ರೆಲ್ಲ ಜಾಗಗಳನ್ನ ಹೆಂಗ್.
12ನೇ ಶತಮಾನದಲ್ಲಿ ಅವ್ರು ಈ ಟೈಮಲ್ಲೇ ಇಷ್ಟು ದಟ್ಟ ಕಾಡಿದಾರೆ ಇದ. ಅವಾಗ್ಲಿನ ಎಷ್ಟ್ ಇದ್ರಿಬೋದ್ರಿ ಇದ ಹೇಳ್ರಲ್ಲ.
ಇಲ್ಲಿ ಬಂದು ಜಾಗ ಹುಡ್ಕೊಂಡವ್ರೆಲ್ಲ ಇವ್ರು.
ಹೌದ್ರಿ, ವಚನ ಸಾಹಿತ್ಯವನ್ನ ಮುಂದಿನ ಪೀಳಿಗೆಗೆ ನಾವು ಕೊಡ್ಬೇಕಂತ ಅವರು ವಚನ ಸಾಹಿತ್ಯ ಗಂಟುಗಳನ್ನೆಲ್ಲ ತಲೆ ಮೇಲೆ, ಇವಾಗ ನಮ್ಗೆ ಸುಮ್ನೆ ನಡ್ಕೊಂಡ್ ಬರಕ್ ಆಗ್ತಾ ಇಲ್ಲ, ಅವ್ರು ವಚನ ಸಾಹಿತ್ಯದ ಗಂಟುಗಳನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಈ ತರ ಕಠೋರವಾದ ದಾರಿಯಲ್ಲೆಲ್ಲ ಬಂದು ಗುಹೆ ಒಳಗಡೆ ಎಲ್ಲ ಇಷ್ಟು ರಕ್ಷಣೆ ಮಾಡಿದ್ದಾರೆ. ಇಲ್ಲೊಂದು ಲೈಬ್ರರಿ ಇದೆ ರೀ.
ಇಲ್ಲಿ
ಹಾ, ಇಲ್ಲೊಂದು ಲೈಬ್ರರಿ ಇದೆ ರೀ. ವಚನ ಕಟ್ಟೆಗಳನ್ನ ಇಡಕ್ ಒಂದು ಲೈಬ್ರರಿ ಮಾಡಿದ್ದಾರೆ ಶರಣರು. ಕಲ್ಲು ಒಳಗಡೆನೆ ಕಲ್ಲು ಒಳಗಡೆನೆ ಲೈಬ್ರರಿ.
ಕಲ್ಲಲ್ಲಿ. ಈಗ ಹೋಗ್ಬೋದು. ತುಂಬಾ ಕಷ್ಟಕರವಾದ ಜಾಗ ಒಟ್ನಲ್ಲಿ. ಫಸ್ಟ್ ಟೈಮ್ ಇದ್ದ ಜಾಗ ಜಾರ್ತದೆ.
ಕಾಲ್ ಜಾರತ್ತೆ. ಫಸ್ಟ್ ಟೈಮ್ ಬಂದಿರೋದ್ರಿಂದ ಜಾಗಕ್ಕೆಲ್ಲ ನೀವು.
ಬೇರೆ ಟ್ರೆಕ್ಕಿಂಗ್ ಎಲ್ಲ ಹೋಗ್ತೀವಿ, ಬಟ್ ಈ ತರ
ಈ ಟ್ರೆಕ್ಕಿಂಗ್ ಇನ್ನೂ ತುಂಬಾ ಟ್ರೆಕ್ಕಿಂಗ್ ಇದೆ ಬರ್ರಿ.
ನೀರು ಹಿಡಿದೋಯ್ತದೆ ಈ ಟ್ರೆಕ್ಕಿಂಗ್ ಮಾಡಿ ಅಷ್ಟೇ. ಹಂಗಾರೆ ನಿಮ್ಗೆ ಅಭ್ಯಾಸ ಆಗ್ಬಿಟ್ಟೈತೆ.
ಇಲ್ಲಿಂದ ಒಂದು ಇದನ್ನ ತೋರ್ಬೇಕಲ್ಲ, ಆಕಳ ತರಾನೇ ಕಲ್ಲಿನ ಆಕಾರ ಆಕಳ ತರಾನೇ ಇದೆ ನೋಡ್ರಿ.
ಈಗ ಮೇಲ್ಗಡೆದು
ಹಾ, ಇದೆ ನೋಡ್ರಿ, ಇದಕ್ಕೆ ಆಕಳ ಗವಿ ಅಂತ ಇದು ನೋಡ್ರಿ.
ಮೇಲ್ಗಡೆ ಅಲ್ಲಿಗೆ ಹೋಗ್ಬೇಕೀಗ.
ಹಾ, ಅಲ್ಲಿಗೆ ಹೋಗಕ್ಕಾಗಲ್ಲ ರೀ. ಅಲ್ಲಿಗೆ ಹೋಗಕ್ ಒಂದ್ ಬೇರೆನೆ ದಾರಿ ಇದೆ ಒಳಗಡೆಯಿಂದ. ಅದ್ ನಮ್ಗೆಲ್ಲ ಗೊತ್ತಾಗಲ್ಲ. ಸಾಧು ಸಂತರು ಮತ್ತೆ ಶರಣರು ಅವರೆಲ್ಲ ಮೇಲ್ಗಡೆ ಹೋಗಿ ಅನುಷ್ಠಾನ ಮಾಡ್ಕೋತಿದ್ರು. ನಮ್ಗೆಲ್ಲ ಹೋಗಕ್ ಆಗಲ್ಲ ಅಲ್ಲಿ.
ನಮ್ಗೆ ಇಲ್ಲಿ
ಕೆಳಗಡೆ ಅಷ್ಟೇ, ಕೆಳಗಡೆ ಒಂದು ಗುಹೆ ಇದೆ, ಅಲ್ಲಷ್ಟೇ ಹೋಗ್ಬೋದು ನಾವು.
ಅದೇ ವಿಭೂತಿ ಇದೇನೋ ಹೇಳಿದ್ರಲ್ಲ, ಯಾವ್ದು ಅದ್ ಕೆಳಗಡೆ ಇದೆಯಾ?
ಹಾ ಹಾ, ಈ ಆಕಳ ಗವಿ ಕೆಳಗಡೆನೂ ಒಂದು ಗವಿ ಇದೆ,
ವಿಭೂತಿದು
ವಿಭೂತಿದು ಇದೆ.
ಬ್ಯಾಟ್ರಿ ಹತ್ರಿ. ಚಪ್ಪಲಿ ಇಲ್ಲೇ ಬಿಡ್ರಿ.
ಏನು ಕಾಣಲ್ಲ ಒಟ್ನಲ್ಲಿ ಇಲ್ಲಿ.
ಇದು ಯಾವ ತರ ಸಪ್ಪಳ ಆಗತ್ತೆ ನೋಡ್ರಿ. ಒಳಗಡೆನೂ ಇಲ್ಲಿ ತುಂಬಾ ಸೀಕ್ರೆಟ್ ಜಾಗ ಇದೆ, ನಮ್ಗೆ ಗೊತ್ತಾಗಲ್ಲ. ಇದೇ ವಿಭೂತಿ ಕಣಜಗಳಿದೆ. ಇಲ್ಲಿ ವಿಭೂತಿಯನ್ನ ಶರಣರು ಇಷ್ಟು ವಿಭೂತಿ ಉಂಡೆ ಇಟ್ಟು ನಾವು ಬರೋ ಟೈಮ್ಗೆ ಈಗ ಈ ವಿಭೂತಿ ಉಂಡೆ ಮೇಲ್ಗಡೆ ಮಾಳಿಗೆಯನ್ನ ಮುಟ್ಟತ್ತೆ ಅಂತ ಹೇಳಿರ್ತಾರೆ.
ಓಕೆ.
ಇವಾಗ ಅದ್ ಮಾಳಿಗೆ ಮುಟ್ಟಿದೆ ನೋಡ್ರಿ. ಅಂದ್ರೆ ಶರಣರು ಬರೋ ಟೈಮು ಆಗೋಯ್ತ್ರಿ. ಮೊದ್ಲು ಹಿಂಗೆ ಹಿಂಗ್ ಇದ್ ಮಾಡಿದ್ರೆ ಇಲ್ಲಿ ವಿಭೂತಿ ಬರ್ತಾ ಇತ್ತು. ಇವಾಗೆಲ್ಲ ಜನ ಅದನ್ನ ಕೆಡಿಸಿ ಬಿಟ್ಟಿದ್ದಾರೆ. ಇವಾಗ ವಿಭೂತಿ ಬರಲ್ಲ ಅದು.
ಓಕೆ.
ಜನರ ಕೈಯೆಲ್ಲ ತಾಗಿ ಇದನ್ನಾಗಿದ್ದಾರೆ. ಇದು ಮಾಳಿಗೆ ಮುಟ್ಟಿದೆ ರೀ. ಕಾಲಜ್ಞಾನದಲ್ಲಿ ಇದು ಮೆನ್ಷನ್ ಇದೆ. ಬರೀ ಒಂದ್ ರೌಂಡ್ ಹೋಗೋಣ.
ಬಟ್ ಕತ್ರೆಯಲ್ಲಿ ಈ ಗುಹೆಗಳೆಲ್ಲ ಅವಾಗ.
ನೋಡ್ರಿ, ಈ ತರ ಎಲ್ಲ ಕಷ್ಟ ಅನುಭವಿಸಿ ನಮ್ಗೆ ವಚನ ಸಾಹಿತ್ಯವನ್ನ ಕೊಡ್ಬೇಕಂತ ಮುಂದ್ಗಡೆ ಪೀಳಿಗೆಗೆ ನೋಡ್ರಿ, ಇದು
ನಡೀತದೆ. ಬರ್ದಿಟ್ಬಿಟ್ಟು ಜನ ಸುಮ್ಮನೆ ಇರಲ್ಲ.
ಜನ ಸುಮ್ನೆ ಇರಲ್ಲ ರೀ. ಅದಕ್ಕೋಸ್ಕರನೇ ಅವ್ರು ಎಂಡಿಂಗ್ ಮಾಡ್ಕೋಸ್ಕರನೇ ಬರ್ತಾ ಇದಾರೆ ಅವರು.
ಎಲ್ಲ ಹಾಳು ಮಾಡಿ ಇಟ್ಟು ಹೋಯ್ತಾರೆ.
ಹೌದ್ರಿ. ಇಲ್ಲಿದೆ ಬರ್ರಿ ಲೈಬ್ರರಿ.
ಯಾವ ಕಡೆ?
ಇದು ಲೈಬ್ರರಿ. ವಚನ ಸಾಹಿತ್ಯದ ಕಟ್ಟುಗಳನ್ನ ಇಲ್ಲಿ ಇಡಕ್ಕೆ ಪ್ರಕೃತಿ ಸಹಜವಾಗಿ ನಿರ್ಮಿತವಾಗಿದೆ ರೀ ಅದು. ನಿಮ್ ಬ್ಯಾಗ್ ಇಲ್ಲೇ ಇಡ್ತೀರಿ ನೋಡಿ.
ಇಲ್ಲಿಂದ ತೂರ್ಕೊಂಡು ಹೋಗ್ಬೇಕಾ?
ಇಷ್ಟೇ ರೀ ಒಳಗಡೆ. ಇಲ್ಲಿದೆ ನೋಡ್ರಿ ಕಟ್ಟು, ಈ ತರ ಕಟ್ಟು. ಇಲ್ಲಿ ಇನ್ನು ಮುಂದ್ಗಡೆ ಇದೆ ರೀ. ಸುಮ್ನೆ ಯಾಕೆ ರಿಸ್ಕು, ಏನಾದ್ರು ಹುಳು ಇಲ್ರಿ. ಈ ತರ ಇಡಕ್ಕೆ ಇಲ್ಲಿ ಅಲ್ಲಿ ಅಲ್ಲಿ ನೋಡ್ರಿ, ಇವೆಲ್ಲ ವಚನ ಸಾಹಿತ್ಯದ ಕಟ್ಟುಗಳನ್ನ ಈ ತರ ಇಡಕ್ಕೆ ಲೈಬ್ರರಿ ತರ ಉತ್ಸವ ಇನ್ನು ಒಳಗಡೆ ಇದೆ ರೀ.
ಬಟ್ ಒಳಗಡೆ ಹೋಗೋದು ರಿಸ್ಕ್ ಸ್ವಲ್ಪ.
ರಿಸ್ಕ್.
ವಿಭೂತಿ ಕಣಜ ನೋಡಿದ್ರಲ್ಲ ವೀಕ್ಷಕರೇ, ಇನ್ನ ಆಕಳಗವಿಗೆ ಹೋಗ್ಬೇಕು. ಅದು ಸುಮಾರು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. ಬನ್ನಿ, ಅದನ್ನು ನೋಡೋಣ.